ಎಲ್ಲರಿಗೂ ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವ ಈಗ ವ್ಲಾಗ್ ಶುರು ಮಾಡಾಕತ್ತೇವಿ. ನಮ್ಮ ಯಜಮಾನ್ರ ಚಾ ಕಾಸಾಕತ್ತಾರ, ಚಾನು ರೆಡಿ ಆಗೈತಿ. ಈಗ ಚಾ ಸೋಸ್ತಾರ. ಇವತ್ತು ನಾನು ಚಾ ಕುಡಕ್ಕೆ ಇವ್ನು ಚಾ ಪುಡಿನ ಅಂಕಿಲ್ಲ ಉಂಟೆ ಚಾ ನಂಗೆ ಇದಕ್ಕೆ ಚಾ ಕುಡಿಯೋಕೆ ಆಗಂಗಿಲ್ಲ.
ನೋಡಾಕತ್ತೇವ
ಒಂದ ಗುಟ್ಟು ಕುಡಿದ್ರೂ ಅದು ಚಾ
ನೋಡಾಕತ್ತೇವ ನೋಡಾಕ
ಕುಡ್ದಂಗ ಆಗ್ಬೇಕು ನೋಡ. ನೀರ ಹಾಕಿಯಪ್ಪ ನೀ ನೀ ಹಾಲು ಯಾಕೆ ಚೆಲ್ಲಿದಿ?
ಎಲ್ಲ ಅವ್ನು ಇಷ್ಟು ಹಾಲು ಚೆಲ್ಲಿನ ಮತ್ತೆ ಏಮಲ್ಲಿ ಇದನ್ನ ತೆಗದ್ನಿ.
ಹಾಂ, ಅವ ಯಾವಾಗಿನ ಸಂಜೆನಾಗನ್ನ?
ಈಗಿನ ಇದಕ್ಕ ತೆಗದ್ನಿ ಹಾಲ, ಇದಕ್ಕಷ್ಟು ತೆಗದ್ನಿ.
ಹಾಂ ನೋಡು. ಹಾಂ ಹ್ಞೂ
ತೆಗದ ಹೊಳ್ಳಿ ಮೊನ್ನೆ ಇದನ್ನ ಬೋಗಾಣಿ ತಗೊಂಡ್ ಹಿಂಗ್ ಇಟ್ನಿ.
ಹ್ಞೂ
ಹಿಂಗಿಟ್ಟ ಹಿಂಗ್ ತಕ್ ಇದನ್ನ ತಕೊಳಕ್ ಹೋದ್ನಿಲ್ಲ,
ಹ್ಞೂ
ಇದನ್ನೇನ್ ಹಿಂಗ್ ತಕೊಳಕ್ ಹೋದ್ನಿಲ್ಲ, ಹಿಂಗ್ ಬರ್ಲಿಲ್ಲ.
ಹ್ಞೂ
ಈ ಬೋಗಾಣಿ ಹಿಂಗ್ ಬಿದ್ದು ಬಿಡ್ತು. ಇಷ್ಟು ಅಂತ
ಮತ್ತು ನೀರು ಯಾಕೆ ಹಾಕಿ? ಇವು ಹಾಲಿದ್ದಲ್ಲಿ ಈ ಹಾಲು ಹಾಕಿ ಕಸಬೇಕು.
ಇವು ಈ ಔಷಧ ಬೇಡ, ಸ್ವಲ್ಪ ನೀರ್ ಹಾಕಿನ ಒಂದ್ ದಿವ್ಸ. ಮತ್ತ ಔಷಧಕ್ ಬೇಡ ಹಾಲ. ಎರಡ್ ಸಲ ಅದ್ ಮಾನ್ಯ ಹಿಂಗ ಚೆಲ್ಲಿನಿ.
ಹಾಂ, ಈಗ ಈಗ ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊ. ಯಾ ನೀ ಯಾವ ಲೋಕದಾಗಿದ್ದಿ, ಯಾವ ಯೋಚನೆ ಮಾಡಾಕತ್ತಿದ್ದಿ ಕೇಳ್ರಿ.
ದೋಸ್ತ ಉಕ್ಸಿಲ್ಲ, ಕೈ ಮ ಕೈ ಜಾರಿ ಬಿತ್ತದ
ಒಟ್ನಲ್ಲಿ ಹಂಗಾದ ನಾನು ಬೇಕಂತ ಉಗ್ಸಂಗಿಲ್ಲ ಮಾರಾಯ, ಕೈ ಜಾರಿನ ಬೀಳ್ತಾವ.
ಅಲ್ಲ. ನೀ ಇಲ್ಲಿ ಚಾಲು ಇಟ್ಟು ಹೋಗಿ ಅಲ್ಲಿ ಕುಂಡಿರ್ತಿ, ನಾ ಹಂಗಲ್ಲ.
ಹಾಂ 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 ಹ್ಞೂ
ಮತ್ತ ಅದು ಇದು ಏನಾಗೈತಿ, ಈ ಕಡೆ ಹಿಂಗ್ ಇಟ್ಟಿರ್ತಲ್ಲ, ಇದು ಈ ಕಡೆ ಅದು ಬದಕ್ನ ಹಿಂಗ ಆಗ್ಬಿಡ್ತೈತಿ.
ಹಿಂಗಾಕೈತಿ.
ಏ ಇದ್ದ ಹಿಂಗ್ ತಕೊಳಕ್ ಹೋಗಲ್ಲ, ಬದಕ್ನ ಹಿಂಗ್
ಮಸಿ ಅರ್ಬಿ ತಗೋಬೇಕು, ಮಸಿ ಅರ್ಬಿ ಇರ್ತಾವಿಲ್ಲ, ಕುದಿಸ್ ಉರಿ ಹಚ್ಚಿ ಕಳ ಕಳ
ಉಕ್ಕಾಕತ್ತದ ಅದ ನೋಡ್ದ.
ಸಾನಿಗೆ ಸಾನಿಗೆಲಿ ತಿರುವ್ಯಾಡ.
ಇನ್ನು ಇನ್ನು ಉಕ್ಸುದನ ಅದನ್ನ. ಸರಿ ಇಲ್ಲ ಐತ್ ಸರಿ ಸಾನಿಗೆ.
ಇದನ್ನ ತಗೋ, ಅದನ್ನ ಪ್ಲಾಸ್ಟಿಕಿನ ತಗೋಬೇಡ. ಗ್ಯಾಸ್ ಹರ್ಸಿ ಹಿಂಗೆ ನೋಡ್ರಿ ಚಾ ಕಸಾಕ ಈ ನಮನಿ ಜಗಳ, ಈ ನಮನಿ ಕಸರತ್ತು ಆಕ್ಕಿರ್ತತ್ ನಮ್ದು ಗಂಡಂದ ಹೆಂಡ್ತಿದು. ಹಾಂ, ಸಾಕು ಬಿಡು ದನ್ನದಿ.
ಫ್ರೆಂಡ್ಸ್, ನಾನು ಫಸ್ಟ್ ಟೈಮ್ ಮನೆಯಿಂದ ನನ್ನ ಸೀರೆ ಕಳ್ಸಾಕತ್ತೀನಿ. ಈ ಸೀರೆ ನೋಡ್ರಿ, ಇದನ್ನ ನಾನು ನನ್ನ ಹತ್ರ ಸೀರೆ ಐತಿಲ್ಲ, ಸೇಮ್ ಅದ ಸೀರೆ ಅದ ಕ್ವಾಲಿಟಿ, ಬಟ್ ನಂದು ರೇಟ್ ಜಾಸ್ತಿ ಆತ, ಇದು ರೇಟ್ ಕಡಿಮೆ ಐತಿ. ನಿಮ್ಗೆ ಬೇಕಂತಂದ್ರೆ ನೀವು ಆರಾಮ್ಸೆ ತಗೋಬೋದು. ಯಾಕಂತಂದ್ರೆ ಅವ್ರಿಗೆ ಇದ ಕಲರ್ ಬೇಕಾ ಅಂತೇಳಿ ಅಂದದಕ್ಕಾಗಿ ನಾನು ಅವ್ರು ಅವಾಗಿನೂ ರಿಪ್ಲೈ ಮಾಡಿರ್ಕಿಲ್ಲ. ಯಾಕಂತಂದ್ರೆ ನಾನು ಅಲ್ಲಿಂದ ನಾನು ಏನು ಮಾಡ್ತೇನೆ ಅಂದ್ರೆ ಮನೆಯೊಳಗೆ ಸೀರೆ ತೊಗೊಂಬಂದು ನಾನು ಡೈರೆಕ್ಟಾಗಿ ಕೊರಿಯರ್ ಮಾಡಂಗಿಲ್ಲ. ಯಾಕಂದ್ರೆ ಇವು ಇಳಕಲ್ ಸೀರೆ ರೇಟ್ ಜಾಸ್ತಿ ಅಲ್ಲ. ನಾನು ಒಂದು ಎಷ್ಟು ಅಂದ್ರೆ ಒಂದು ಇಪ್ಪತ್ತು ಸೀರೆ ಮಾರಿ ಒಂದೇ ಸೀರೆ ನನಗೆ ಉಳಿತಂದ್ರೂ ಅದ್ರಲ್ಲಿ ನನಗೆ ಒಂದು ರೂಪಾಯಿನೂ ಲಾಭ ಆಗಂಗಿಲ್ಲ. ಯಾಕಂದ್ರೆ ನಾನು ಮಾರ್ಜಿನ್ ಜಾಸ್ತಿ ಇಟ್ಟಿರಂಗಿಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡ್ತೇನೆ ಅಂದ್ರೆ ಅಲ್ಲಿಂದ ಅಲ್ಲಿಗೆ ನಾನು ಸೀರೆನ ಸೇಲ್ ಮಾಡ್ತೇನೆ. ಇದ್ರೊಳಗೆ ಸಾಕಷ್ಟು ಕಲರ್ ಸಿಗ್ತಾವ. ನನ್ನ ಫೋನಿನ ಕ್ಲಾರಿಟಿ, ಕ್ಯಾಮ್ರಾ ಕ್ಲಾರಿಟಿ ಸರಿ ಇಲ್ಲದೆ ಇರೋದ್ ಕಾರಣಕ್ಕಾಗಿ ನಿಮ್ಗೆ ಹೆಂಗೆ ಕಾಣಿಸ್ತದೆ ಅಂತ ಗೊತ್ತಿಲ್ಲ.
ಚಂದ ಐತಿ, ಕಾಂಟ್ರಾಸ್ಟ್ ಬ್ಲೌಸ್ ಬರ್ತೈತಿ ಇದ್ರೊಳಗೆ. ಈಗ ಜಸ್ಟ್ ಪ್ಯಾಕ್ ಮಾಡ್ಬೇಕು ಇದನ್ನು, ಯಾಕಂದ್ರೆ ಓಪನ್ ಮಾಡಿದ್ರೆ ಮತ್ತೆ ನಂಗೆ ಮಡ್ಚಕ್ಕೆ ಆಗಂಗಿಲ್ಲ, ಪ್ಯಾಕಿಂಗ್ ಮಾಡೋಕ್ಕೂ ಕಷ್ಟ ಆಕೈತಿ. ಹಿಂಗೈತಿ ನೋಡಿ ಸೀರೆ. ಫೋಟೋನ ಹಾಕ್ತೇನೆ ನಾನು, ನಂದು ಸೀರೆ ಐತಲ್ಲ ಸೇಮ್ ಅದ ಸೀರೆನ ನೀವು ಉಟ್ಕೊಂಡ್ರೆ, ನೀವು ಏನಾದರೂ ಕರೆನೇ ಇದನ್ನ ತೊಗೊಂಡ್ರೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಪ ಇಷ್ಟಪಡ್ತೀರಿ ನೀವು. ನಿಮ್ಗೆ ಒಂದು ಸೀರೆನಾಗ ನಮ್ಗೆ ಇಳಕಲ್ ಸೀರೆ ಬೇಕನ್ನೋರಿದ್ರೆ ನೀವು ಆರಾಮ್ಸೆ ತೊಗೋಬೋದು. ಯಾಕಂದ್ರೆ ರೇಟ್ ಕಾ ಕೆಲವ್ರಿಗೆ ಹೆಂಗೆ ಅನಿಸ್ತೈತೆ ಅಂದ್ರೆ ರೇಟ್ ಭಾಳ ಅಂತ ಅನಿಸ್ತೈತಿ, ಬಟ್ ಸೀರೆ ಕ್ವಾಲಿಟಿನೂ ಅಷ್ಟೇ ಚಂದ ಇರ್ತಾವೆ. ಅಷ್ಟು ಸೀರೆ ಕ್ವಾಲಿಟಿನೂ ಸಾರಿ ಅಷ್ಟೇ ಚಲೋ ಇರ್ತಾವೆ, ಹಾಗಾಗಿ ರೇಟ್ ಇರ್ತೈತೆ. ಯಾಕಂದ್ರೆ ಇಡೀ ಜಗತ್ತಿನಾದ್ಯಂತನ ಈ ಇಳಕಲ್ ಸೀರೆ ಅನ್ನೋದು ಸಿಕ್ಕಾಪಟ್ಟೆ ಫೇಮಸ್. ಎಲ್ಲ ಕಡೆ ನಮ್ಮ ಇಂಡಿಯನ್ಸ್ ಹೋಗಿ ಬೇರೆ ಬೇರೆ ಕಂಟ್ರಿಯಲ್ಲಿ ಏನಿರ್ತಾರಲ್ಲ ಪ್ರತಿಯೊಬ್ಬರೂ ಇವನ್ನ ತೊಗೊಂಡು ವೇರ್ ಮಾಡ್ತಾರೆ. ಸದ್ಯಕ್ಕೆ ಪ್ಯಾಕಿಂಗ್ ಮಾಡ್ಬೇಕು, ನಮ್ಮ ಮನೇಲಿ ಬೈತಾರ ಅವ್ರು. ಅರ್ಧ ದಾರಿ ಹೋಗಿದ್ದಾರೆ, ನಂಗೆ ನೆನಪಾಗಿರ್ಕಿಲ್ಲ. ಮತ್ತೆ ಈಗ ಫೋನ್ ಹಚ್ಚಿ ಕರ್ಸಿಸಿನಿ, ಪ್ಯಾಕಿಂಗ್ ಮಾಡ್ತೇನೆ ನಾನು ಇದನ್ನು. ಈಗ ಕಳ್ಸೋದೈತಿ ಈ ಸೀರೆನ. ನಿಮ್ಗೆ ಬೇಕಂತಂದ್ರೆ ನಂಬರ್ಗೆ ವಾಟ್ಸಪ್ ಮಾಡಿರಿ. ಎಲ್ಲ ಥರ ಸೀರೆನೂ ಸೇಲ್ ಮಾಡ್ತೇನೆ ನಾನು. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ, ಆರಾಮದಿರಿ? ನಾನು ಈಗ ಲಾಗ್ ಶುರು ಮಾಡಾಕತ್ತೀನಿ. ಇವತ್ತಿನ ಲಾಗ, ಇವತ್ತಿನ ರೊಟೀನ ಹೆಂಗಿರ್ತೈತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ನಾವು ಇಲ್ಲೇ ಡ್ರಿಪ್ ಹಾಕಿದ್ವಲ್ಲ, ಇದು ಇದಕ್ಕೆ ನೀರು ಹಾಕ್ಬೇಕು, ಕಬ್ಬಿಗೆ ನೀರು ಹಸಕ್ಕಂಥೇಳಿ ಈಗ ಡ್ರಿಪ್ ಇಷ್ಟನ್ನು ಸುತ್ತಬೇಕಾ. ಇದು ಇದು ಪೈಪ್ ಸುತ್ತದ ಹಿಂಗೆ, ಇದು ಡ್ರಿಪ್ಪಿನ ಪೈಪ್ ಸುತ್ತದ ತೊಗೊಂಬಂದಾರ ನಮ್ಮ ಮನೆಯವ್ರ. ನಮ್ಮ ಯಜಮಾನ್ರು ಕುಂತಾರ. ಸದ್ಯಕ್ಕೆ ಈಗ ಡ್ರಿಪ್ಪಿನ ಪೈಪ್ ಸುತ್ತೇವಿ, ಹೆಂಗೆ ಸುತ್ತೇವೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇವೆ. ಇನ್ನೊಂದು ಖುಷಿ ವಿಷಯ ಏನಂತಂದ್ರೆ, ನಮ್ದು ಕಬ್ಬು ಕಡಿಯಾಕೆ ಬರ್ತಾರೆ. ನಮ್ಮ ಎಲ್ಲ ಪ ನಾಳೆಗೆ ಬರ್ಬೋದೇನೋ, ನಮ್ಮ ಯಲ್ಲಾಪುರ ಕಡೆದಿಂದ ಈ ಕಡೆ ನಮ್ದು ಕಡಿತಾರ. ಯಾಕಂದ್ರೆ ನಾವು ಒಂದು ವರ್ಷನ್ಗ ವರ ಒಂದು ವರ್ಷದ ಗಂಟ್ಲೆ ಇದಕ್ಕೆ ನೀರು ಹಾಸಿ ಕಸ ತೆಗೆದು ಕಬ್ಬು ಫ್ಯಾಕ್ಟ್ರಿಗೆ ಹೋಗುವವರೆಗೂ ನಾವು ನೀರು ಹಾಸ್ಬೇಕು ಇದಕ್ಕೆ. ಈಗ ಬೆಳೆ ಫ್ಯಾಕ್ಟ್ರಿಗೆ ಹೋಗಿ ಅದಕ್ಕೊಂದು ಬೆಲೆ ಸಿಗ್ತೈತಲ್ಲ, ಬಟ್ ಏನಂತಂದ್ರೆ ಇನ್ನೂ ರೇಟ್ ಫಿಕ್ಸ್ ಆಗಿಲ್ಲ. ಮೂರು ಸಾವಿರ ಆತಿ ಅಂದಾರ. ಓಕೆ, ಮೊದ್ಲಿನ್ಕಿಂತ ಈಗೆಲ್ಲ ಓಕೆ ಅನ್ಬೋದು. ಈಗೆಲ್ಲ ರೇಟು ಜಾಸ್ತಿ ಆಗೈತಲ್ಲ, ಓಕೆ ಅಂತಂದ್ರೂ ಮತ್ತೆ ಏನು ಮಾಡೋಕೆ ಆಗಂಗಿಲ್ಲ. ರೈತರು ಬೆಳೆದ ಹಂಗೆ ಅಲ್ರಿ ಹಣೆ ಬರ. ನಾವೇನು ಬೆಳಿತೇವೆ ಅದಕ್ಕೆ ಯೋಗ್ಯವಾದ ಬೆಲೆ ಸಿಗಂಗಿಲ್ಲ. ನಾವು ಕಷ್ಟಪಟ್ಟು ಹನ್ನೆರಡು ತಿಂಗಳು ಕಷ್ಟಪಟ್ಟು ದುಡಿದು ಅದನ್ನು ಎಲ್ಲನೂ ಮಾಡಿ ಕಳಿಸ್ತೀವಿ. ಬಟ್ ನಮ್ಗೆ ಸಿಗೋದು ಅದರಲ್ಲಿ ಲಾಭ ಎಷ್ಟಂದ್ರೆ ಒಂದು five percentage, ninety five percentage ಲಾಭ ಬೇರೆದವ್ರಿಗಿನ್ನ ಸಿಗ್ತಿರ್ತೈತಿ. ಅದೇ ರೈತರ ಹಣೆ ಬರ ಏನು ಮಾಡೋಕೆ ಆಗಂಗಿಲ್ಲ. ಈಗ ಪೈಪ್ ಸುತ್ತೇವಿ. ಇವತ್ತಿನ ಲಾಗ, ಇವತ್ತಿನ ರುಟೀನ್ ಖಂಡಿತ ನಿಮ್ಗೆ ಎಲ್ಲರಿಗೂ ಇಷ್ಟ ಆಕೈತೆ ಅಂತ ಅನ್ಕೋತೀನಿ. ಹಿಂಗೇನಾದರೂ ನನ್ನ ಖುಷಿ ವಿಷಯ ಅಂತಂದಾಗ ನೀವು ಬೇರೆ ಏನಾದರೂ ಥಿಂಕ್ ಮಾಡ್ತಿರ್ತೀರಿ. ಸದ್ಯಕ್ಕೆ ಬೇರೆ ಏನು ಥಿಂಕ್ ಮಾಡೋಕೆ ಥಿಂಕ್ ಮಾಡೋಕೆ ಹೋಗಿ ಇಲ್ಲ ಥಿಂಕ್ ಮಾಡೋಕೆ ಹೋಗ್ಬೇಡ್ರಿ.
ಅಲ್ಲಿ ಅದ್ರ ಮೇಲೆ ಇದ್ನ.
ಇದೆ ನೋಡಿರಿ, ಯಾಕಂದ್ರೆ ರೈತರು ಖುಷಿಯಾಗಿದ್ದರೆ ನೀವು ನಮ್ಮ ದೇಶದಲ್ಲಿ ಎಲ್ಲ ಜನಸಂಖ್ಯೆನೂ ಖುಷಿಯಾಗಿರ್ಬೋದಲ್ಲ. ಹಾಗಾಗಿ ಖುಷಿ ವಿಷಯ ಅಂತ ಹೇಳಿ ನಾನು. ಬಟ್ ಖುಷಿ ನಮ್ಗೆ. ಆದ್ರೆ ಇನ್ನು ಹೊರಗಿಲ್ಲ ಅಡ್ಗೆ ಮಾಡೋಕೆ ಆಗಂಗಿಲ್ಲ ಅನ್ನೋದೊಂದು. ಇವು ಒಲಿಗಳು ನೋಡು ಅಂತ ಶಂಗ ಆಗತ್ತಾವ ಬಿಸ್ಲಿಗಿನ.
ಅದು ಮತ್ತೆ ಹಂಗ.
ಏನಪ್ಪ, ನಾವು ಕಲ್ಲಿನ ಕಟ್ಟಿ ಕುಡಿಬೇಕಿತ್ತು,
ಎಲ್ಲ ನೀನ ಹೇಳಿದ್ರೆ ಕೇಳಂಗಿಲ್ಲ.
ಶಾಶ್ವತ ಆಗಿರ್ತಿತ್ತು. ನಾನು ಹೇಳಿದ್ರೆ ಕೇಳಂಗಿಲ್ಲ ಅದಕ್ಕೆ. ಈಗ ಹೆಂಗೆ
ಅದನ್ನ ಕಾಂದ್ರಸ್ತೀನಿ ಸ್ವಲ್ಪ.
ಫೋನ್ ನೋಡ್ರಿ ಎಲ್ಲಿ ಬಿದ್ದೈತಿ ಹೋಗಿ. ಒಂದು ಸೆಲ್ಫಿ ಸ್ಟಿಕ್ಕಿಂದ ಲಾಗ ಕಟ್ಟಾತು, ಫೆವಿಕ್ವಿಕ್ ಹಚ್ಚಿ ಹಚ್ಚಿದ್ರೆ ಹತ್ಬಿಡ್ರಿ, ಮತ್ತೇನು ಮಾಡೋದು.
ಮತ್ತೆ ಬಿತ್ತಿಂದ ಹೇಳಕತ್ತ ನಾ ಟ್ರೈಪೋಡ್ ಟ್ರೈಪೋಡ್ನಾಗ ಹಾಕಿಡ್ಬೇಕು.
ನಾನು ಸೆಲ್ಫಿ ಸ್ಟಿಕ್ನಾಗ ಇಡಬಾರ್ದಿತ್ತು, ಟ್ರೈಫೋನ್ ಹಾಕಿಟ್ಟಿದ್ರೆ ಚಲೋ ಇತ್ತು. ಕಟ್ಟಾತ್ ನೋಡ್ರಿ, ಏನಾರು ಮಾಡ್ಕೊಡ್ದೆ ಏನಾರು ಮಾಡಿಬಿಡ್ತಾರೆ ರುಕ್ಮಿಣಿ. ಮುರ್ದ ಹೋತನ
ಮುಗಿತಾವ.
ಫೆವಿಕ್ವಿಕ್ ಹಚ್ಚಿದ್ರೆ ಬರಂಗಿಲ್ಲ.
ಅದನ್ನ ಹೇಳಿ ನೋಡ್ನ ಮುಂದೆ ಅಲ್ಲಿ ಇಲ್ಲಿ ಇಡಪ್ಪ ಅಂತ ಹೇಳಿ
ಥೂ, ಗಾಳಿ ಇತ್ತು.
ಅದ ಅಲ್ಲಿ ಅದ.
ಸೆಲ್ಫಿ ಸ್ಟಿಕ್ ಹಾಳು ಮಾಡಿ ನೋಡ್ರಿ ನಾನು. ಈ ಗಾಳಿ
ಇದನ್ನ ಒಂದು ಕೈಲಿ ಹಿಂಗೆ ಹಿಡ್ಕೊಂಡ ಹಗರ್ಕ ನಿಂತಿರ್ಬೇಕು ನಾವು. ಹ್ಞೂ, ನಾ ಜಗ್ಜಾಗೆ. ಸರಿ ಸರಿ ಸರಿ, ನಾ ಹೇಳಿದ್ದೇನೆ ಕೇಳ್ಕೊ. ಮೊದಲು ಒಂದು ಕೈಲಿ ಇದನ್ನು ಹಿಡ್ಕೋಬೇಕು, ನೀ ಬೀಳ್ತದ.
ಅದಕ್ಕೆ ಬೆಳತತಿ ಏನು ದೊಡ್ಡ ಇದು ಕಲ್ಕೊಳಕ ತಿಳ್ಕೊಳಕ. ಮೊದಲು ನೀನಾದ್ರೂ ನೆಟ್ಟಗೆ ಸಿಕ್ತಿಲ್ಲ.
ಅಷ್ಟದಾಗ ಹಿಡ್ಕೊ ಅಂತ ಹೇಳತ್ತೀನಿ. ಸರಿ ಸರಿ, ಇದು ಹಿಂಗ ಸ್ವಲ್ಪ ಇದನ್ನು ನೋಡ್ಕೋತಾರ. ಇಲ್ಲಿಗೆ ನೀ ಜಗ್ ಜಗ್ ಕೊಡ್ತೇನ? ಹ್ಞೂ, ಜಗ್ ಜಗ್ ಕೊಡ್ಬೇಕು.
ಅದ್ಯಾವ ಜಗಳ ಇಲ್ದ ಕಿರಿಕಿರಿ ಅದ, ಸುಮ್ಮನೆ ಜಗಳ ಯಾಕೆ.
ಸರಿ ಸರಿ, ಜಗ್ ನೀ ನೀ ಜಗ್ ಜಗ್ ಹೋಗಿ ಬೇಕಾದಂಗ.
ಇದ ಆ ದಂಡಾಗ ಐತೆ, ಆ ದಂಡಾಗಿಂದ ಈ ದಂಡಿವರೆಗೂ ಸುತ್ತು ಬರ್ತೀನಿ. ಇಷ್ಟು ಅಂದ್ರೆ ಆಗೋದಿಲ್ಲ ಇದು.
ನೀ ಜಗ್ ಹೋಗಿ ನಿಂದ ಏನು ಇದಿಲ್ಲ, ನೀ ಜಗ್ ಜಗ್ ಹೋಗಿ ತೊಳಗ ಕಾಸು ಬೀಳ ನಿಂದ ಕಾಸು ಬಿದ್ರೆ ನನಗೆ ತೀರ ನಾವು.
ಹಂಗ
ಹಾಂ,
ಸರಿ, ಇದೆಲ್ಲ ಒಂದು ಏನು ಉಲ್ಟಾ ಪಲ್ಟಿ ಸುತ್ತೀನಿ.
ಇವೆಲ್ಲ ಸ್ವಲ್ಪ
ಆ ನೋಡ ಈಗ ಹಂಗ ನೋಡ, ಹಂಗ ಎಲ್ಲಾರ್ದು ಇರ್ಬೇಕ ಹಂಗ.
ಇಲ್ಲ, ಅದನ್ನ ನೋಡಿ ನಾನು ನಾಳೆ ಹಾಕೋತ ಇದು ಮಾಡಕ್ ಬರ್ತೀನಿ.
ನೀ ಮಾಡಿದ್ದ ನೀ ಮಾಡಿದ್ದ
ಸ್ವಲ್ಪ ಫಸ್ಟಿಗೆ ಉಲ್ಟಾ ಆತದ. ಜಗ್ ಹೋಗಿ ಬಡ.
ನೀ ಮಾಡಿದ್ದ ಕರೆಕ್ಟ್ ಅನ್ಬಾರ್ದು ಮತ್ತೆ. ಮತ್ ನಮ್ದು ಹಂಗಾಗಿತ್ತು. ನಮ್ಮ ಮನೆಯವ್ರಿಗೆ ಹೆಂಗನ ಅವ್ರಿಗೆ ಈಜಿ ಆಗುವಂತ.
ಇಲ್ಲಿ ಒಂದು ಕೈಲಿ ಹಿಂಗೆ ಹಿಡಿಬೇಕು. ನಾ ಜಗ್ ಜಗ್ ಬಿಟ್ರೆ ಇಲ್ಲಿ ಬಂದು ಬಿಡ್ತೈತೆ ಅದು. ಒಂದು ಕೈಲಿ ಇಲ್ಲಿ ಹಿಡಿದ ಸೀದಾ ಹಿಡ್ಕೊಂಡು ಇಲ್ಲಿಗೆ ಇಲ್ಲಿ ಮುಂದಾರ ತಂದು ಹಿಡಿನ, ಇದು ಕಾಣ್ತೈತಿ ಎಲ್ಲ ಕ್ಲಿಯರ್. ಇದು ಹಿಂದೆ ಮುಕ್ಳು ನೋಡಿ ಏನು ಆ ಕಡೆ ಹೊಳಸಿಲ್ಲ.
ಜಗ್ತೇವೆ ಹಿಂಗೆ ಇರ್ತಿತ್ತು. ಇನ್ನಟ್ ಇನ್ನೊಂದಿಟ್ಟು ಮುಂದಕ್ಕೆ ಹೋಗಿ. ಹಾಂ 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 ಅಷ್ಟೇ ಅಷ್ಟೇ.
ನೀರು ಅದ ಹಿಡ್ದಾಗ
ನೀರು
ನಮ್ಮ ಮನೆಯವ್ರಿಗೆ ಈಜಿ ಆಗುವಂತ ಕೆಲಸ ಬೇಕು ನೋಡ್ರಿ ಒಟ್ನಲ್ಲಿ. ನಾ ಮಾಡಿದ್ದಾರೆ ಸರಿ.
ಹಿಂಗೆ ಬಂದಂದ್ರೆ ಇದೇನು ಜಗ್ಗು ತ್ರಾಸ ಅಲ್ಲ, ಆದ್ರೆ ನಾವು ಸಿಕ್ಕೊಂಡಿರ್ತಾವಲ್ಲ ಅವಕ್ಕ.
ಹ್ಞೂ, ಇಲಿ ಐತಿ ಕೆಬರಿ.
ಹಿಡಿಬೇಕು. ಬರ್ತೀವಿ.
ಅಯ್ಯೋ ಅಯ್ಯೋ, ಅದಕ್ಕೂ ಸಮಾಧಾನ ಇರಂಗಿಲ್ಲ.
ಸಮಾಧಾನ ಅಲ್ಲ, ಏನು ಈಟ ಐತೆ.
ಎರಡು ದಿನ ಆದಿತ್ತಷ್ಟ ಬಡ್ಕೋಬಾರ್ದು ಮನುಷ್ಯ ಯಾವಾಗ. ಯಾರ್ದಿದ? ಇಷ್ಟು ಹಿಂಗೆ ಇಷ್ಟು ಸಾಲುಗಳು ಏನದಲ್ಲ ಇಲ್ಲಿ ಈ ಹೊಲದಿಂದ ಅಲ್ಲಿ ಹತ್ತಿರ ಕೆಳಗಿನ ಹೊಲ ಏನೈತಲ್ಲ, ಇಷ್ಟು ಡ್ರಿಪ್ಪಿನ ಪೈಪ್ ಸುತ್ತಬೇಕು ನಾವು ಇವತ್ತು.
ತುಂಬ ಐತದು. ಕೊಡ್ತೇನೆ, ಜಗ್ ಜಗ್ ಕೊಡ್ತೀಯ, ಜಗ್ ಜಗ್ಗಿ ಕೊಡ್ತೀನ.
ನೀವು ನೀ ಯಾವ ರೆಡಿನೇ ಎಲ್ಲ ಮಾಡಕ್ಕೆ
ಸರಿ, ತಕೋ ಅದನ್ನ ಪೈಪ್ ತಕೋ.
ಹೂವ ಸಿಕ್ಕೊಂಡೈತಿದೆಲ್ಲ. ಏ ಬಿಚ್ಚತ್ತಿಲ್ಲ ಇದು, ಬಿಚ್ಚತ್ತಿಲ್ಲ ಇದು ನೋಡ್ ಮತ್ತೆ
ಹಾಂ ಹಾಂ ಬಿಚ್ಚತ್ತ. ನೀ ಇನ್ನೂ ಸುತ್ತಬೇಕು.
ಬರ್ತೈತ. ಅಂದ್ರೆ ಮೊದಲು ಅಲ್ಲಿ ಪೈಪ್ನಾಗಿಂದ ಇಷ್ಟು ತೆಗೆದು ಬಂದೇವಿ ನಾವು.
ನಡಿ.
ಸರ್ಲ
ಮುಂದೆ ಇದನ್ನ ಬರ್ತು ಬಂದು ಅಕ್ಕಿಗೆ.
ನೀ ಹಿಂದಕ್ಕೆ ಸರಿಲ್ಲ ಇನ್ನಟ ಇಲ್ಲಿ ಯಾಕೆ ಇಟ್ಕೊಂಡಿ?
ನೀ ಇನ್ನ ಸ್ವಲ್ಪ ಮುಂದಕ್ಕೆ ಹೋಗಿ ಜಗ್ಗ.
ಇಲ್ಲಿ ಮೆಣಸಿನ ಗಿಡ ಅದ ನಿಂದ್ರ ಮಾರಾಯ.
ಏ ಜಗಳ ಇಲ್ಲ, ಬಾಳೆನೇ ಇಲ್ಲ ನೋಡಿ ನಮ್ಗೆ ಯಾವುದು.
ನಾ ಸಣ್ಣ ಇರ್ತ ಬಾವಿ ನೀರ್ ಜಗ್ತಿದ್ದಿ ಹಂಗಾತದ ಈಗ.
ಬೆಸ್ಟ್ ಅಲ್ಲ. ನಮ್ಮ ಮನೆಯವರು ಮಧ್ಯಾಹ್ನ ಊಟಕ್ಕೆ ಬರಂಗಿಲ್ಲ ಅಂತೇಳಿ ನಾನು ಇವತ್ತು ಮುಂಜಾನೆಗೆ ಏನು ಅಡುಗೆ ಮಾಡಲಿಲ್ಲ, ಅವಲಕ್ಕಿ ಅಷ್ಟೇ ಮಾಡಿದ್ನಿ. ಅವಲಕ್ಕಿ ಅಷ್ಟೇ ತಿಂದೀವಿ. ಈಗ ಅನಿವಾರ್ಯ ಆಗೈತೆ ನೋಡ್ರಿ. ಏನು ಮಾಡ್ತೇನೆ ಅಂತಂದ್ರೆ ನಾಲ್ಕು ತತ್ತಿ ಅದಾವ, ನಾಲ್ಕು ತತ್ತಿದೆ ಬುರ್ಜಿ ಮಾಡಿಬಿಡ್ತೇನೆ. ಹೊಲ್ದಾಗ ಕೆಲಸ ಮಾಡಾಕತ್ತಿದ್ದೀವಿ ನಾವು, ಹೊಲದ ಕೆಲಸ ಅದೇ ಭೀ ಖರಾಬ್ ಆಗ್ಬಿಟ್ಟಾವ, ಸಿಕ್ಕಾಪಟ್ಟೆ ಖರಾಬ್ ಆಗ್ಬಿಟ್ಟಾವು. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ವಿಡಿಯೋನ ನೋಡ್ರಿ, ಯಾಕಂದ್ರೆ ಹೊಲ್ದಾಗ ಕೆಲಸ ಮಾಡಕತ್ರ ಹಂಗೆ ಏನು ಮಾಡೋಕೆ ಆಗಂಗಿಲ್ಲ. ಬುರ್ಜಿ ಮಾಡ್ಬೇಕಾದ್ರೆ ನಮ್ಮ ಮನೆಯವರು ಟೊಮೆಟೊ ಹಣ್ಣು ಅಷ್ಟೊಂದು ಇಷ್ಟಪಡಂಗಿಲ್ಲ. ಟೊಮೆಟೊ ಹಣ್ಣು ಅವ್ರು ಇರ್ಲಿಲ್ಲ ಅಂದ್ರೆ ನಮ್ಗೆ ಏನು ಬೇಕು ನೋಡಿ ಹಂಗೆ ಮಾಡ್ಕೋತೀನಿ. ಅವ್ರು ಇದ್ರಂದ್ರೆ ಕಷ್ಟ, ಅವ್ರಿಗೆ ಹೆಂಗೆ ಬೇಕು ನೋಡಿ ಹಂಗೆ ಮಾಡ್ತೀನಿ. ನೀವು ನೋಡಿ ನೀವು ನೋಡಿದ್ರೆ ರುಕ್ಮಿಣಿ ಅಡ್ಗೆ ಚಲೋ ಮಾಡ್ತೀವಿ ಅಂತ ಹೇಳ್ತೀರಿ. ಮುಂಚೆನಾಗ ಚಪಾತಿ ಸಂಬಂಧ ನನಗೆ ನಮ್ಮ ಮನೆಯವ್ರಿಗೆ ಜಗಳನ ಜಗಳ. ನಾ ಅಡ್ಗೆ ಚಲೋ ಮಾಡಂಗಿಲ್ಲ, ಇವತ್ತ ಹೊಸ್ದಾಗಿ ಬಂದೀನಿ, ಇವತ್ತು ಅಡ್ಗೆ ಮಾಡಾಕತ್ತೀನಿ ಅನ್ನೋ ಥರ ಮಾತಾಡಕತ್ಬಿಟ್ರೆ ನಂಗೆ ಪಿತ್ತ ನೆತ್ತಿಗೇರ್ತ್ ನೋಡ್ರಿ. ನಾವು ಯಾವುದೋ ಒಂದು ಅಡ್ಗಿನ ಆಗಲಿ, ನಾವು ವೆಜಿಟೇರಿಯನ್ ಇರಲಿ ನಾನ್ ವೆಜಿಟೇರಿಯನ್ ಇರಲಿ, ನಾವು ಏನು ಮಾಡ್ತೇವೆ ಅಂತಂದ್ರೆ ಊಟ ಮಾಡ್ಬೇಕಾದ್ರೆ ಗಡಬಡ ಗಡಬಡ ಗಡಿಬಿಡಿಯಲ್ಲಿ ಮಾಡ್ಕೊಂಡು ಹಂಗೆ ಗಸ ಗಸ ತಿಂದು ಬಾಯಾಗ ಹಾಕೊಂಡು ತಿಂದು ಹೋಗ್ಬಿಡ್ತೇವೆ. ಹಂಗಲ್ಲ, ಊಟ ಮಾಡ್ಬೇಕಾದ್ರೆ ಸಮಾಧಾನ, ತಾಳ್ಮೆಯಿಂದ, ಖುಷಿಯಿಂದ ಎಂಜಾಯ್ ಮಾಡ್ಕೊತ ನೀವು ಊಟ ಮಾಡಿರಿ. ಏನಂತಾರೆ ಗೊತ್ತೇನ್ರಿ, ಗಂಡ್ ಆಲ್ಮೋಸ್ಟ್ ಕೆಲವೊಂದು ಅಂದ್ರೆ ಕೆಲವೊಂದು ಗಂಡು ಮಕ್ಳು ಹಂಗೆ ಅಂತಾರಂತ ಅನಿಸ್ತದೆ ನನಗೆ. ಹೆಂಗೆ ಅಂತಂದ್ರೆ, ಈ ಹೋಟೆಲ್ನಾಗ ಭಾರಿ ಮಸ್ತಾಗಿರ್ತೈತೆ ನೋಡು ಮಾರಾಯ, ಆ ದಾಬಾದಾಗ ಮಸ್ತಾಗಿತ್ತು, ಈ ದಾಬಾದಾಗ ಮಸ್ತಾಗಿತ್ತು. ಅಲ್ಲಿ ಟೈಮ್ ಇರ್ತೈತಿ, ತಾಸು ಗಂಟ್ಲೆ ಕುಡ್ಕೋಂತ ತಿನ್ಕೋಂತ ಮಜಾ ಮಾಡ್ಕೋಂತ ಎಂಜಾಯ್ ಮಾಡ್ಕೋಂತ ಊಟ ಮಾಡ್ತೀರಿ. ಮತ್ತು ಅದು ಮಸ್ತ್ ಆಗ್ಲಾರ್ದ ಇನ್ನೆಂಗೆ ಅನಿಸ್ತೈತಿ. ಅದ ಊಟನ ಮನ್ಯಾಗ ಖುಷಿ ಪಟ್ಕೊಂಡ್ ಖುಷಿಯಿಂದ ಎಂಜಾಯ್ ಮಾಡ್ಕೋಂತ ಊಟ ಮಾಡ್ರಿ. ಹೋಟೆಲ್ನಾಗಿಂದ ಯಾವುದಕ್ಕೂ ಹತ್ತಂಗಿಲ್ಲ, ಮನ್ಯಾಗಿನ ಅಡ್ಗೆ ಎಷ್ಟು ರುಚಿ. ಟ್ರೈ ಮಾಡ್ರಿ. ಯಾರೆಲ್ಲ ಮನ್ಯಾಗ ಗಂಡುಗಳು ಹಿಂಗೆ ಅಂತಾರೆ ನೋಡ್ರಿ, ನಮ್ಮ ಮನೆಯವ್ರ ಥರ, ಅವ್ರಿಗೆ ಹೇಳ್ರಿ ಒಂದಿಷ್ಟು ಸಮಾಧಾನದಿಂದ ತಾಳ್ಮೆಯಿಂದ ಖುಷಿಯಿಂದ ಊಟ ಮಾಡು, ನೀನು ಹೋಟೆಲ್ಗೆ ಹೋಗೋದೇ ಬಿಡ್ತಿ ಅಂತೇಳಿ. ನಾವು ಊಟ ಮಾಡೋ ಅಡ್ಗಿನ ಇಷ್ಟಪಟ್ಕೊಂಡು ಊಟ ಮಾಡ್ಬೇಕು. ಅಯ್ಯೋ ಹೊಟ್ಟೆ ಹಸ್ದೈತಿ, ಹೊಟ್ಟೆ ತುಂಬಿಸ್ಕೊಂಡ್ರ ಅಂತ ಅಲ್ಲ ಅದು. ಹಂಗೆ ಊಟ ಮಾಡಿದಂದ್ರೆ ನಾವು ಯಾವ್ದು ಬೇಕಾದಂಥ ಅಡಿಗೆ ಆಗಲಿ ರುಚಿ ಹತ್ತಂಗೇ ಇಲ್ಲ. ಅದ ಹೋಟೆಲ್ದಾಗಿಂದ ದಾಬಾದಾಗಿಂದ ಹೆಂಗೆ ರುಚಿ ಆತೈತಿ ಹೇಳ್ರಿ. ಮನ್ಯಾಗ ಮಾಡಿರೋಷ್ಟು ನೀಟಾಗಿ ಅಲ್ಲೇನು ಅಡ್ಗೆ ಮಾಡಿರಂಗಿಲ್ಲ. ಇಲ್ಲಿ ಎಕ್ಸ್ಟ್ರಾ ಪ್ರೀತಿ ಹಾಕಿ ಮಾಡಿರ್ತಾರೆ ಮತ್ತೆ ಹೆಂಡತಿ ಆಗಲಿ ತಾಯಿ ಆಗಲಿ.
ಅಡ್ಗೆ ಮಾಡಕ್ಕೆ ನಿಮ್ಮ ಮನೆಗೆ ಯಾರ್ಯಾರು ತಕರಾರು ಅಂದ್ರೆ ಹಂಗಾಗೈತಿ ಹಿಂಗಾಗೈತಿ ಅಂತ ಜಾಸ್ತಿ ಯಾರು ಕಂಪ್ಲೇಂಟ್ ಮಾಡ್ತಾರಂತ ಹೇಳ್ರಿ. ಮಕ್ಕಳ ಅಥವಾ ಗಂಡ. ಜಾಯಿಂಟ್ ಫ್ಯಾಮ್ಲಿ ಇದ್ರೆ ಹಿಂಗಾಗ್ತೆ, ಮಾವ ಹಿಂಗ. ನಮ್ಮ ಮನೆಗೆ ಯಾರು ಇಲ್ಲಲ್ಲ, ನನ್ನ ಗಂಡನ ಕಂಪ್ಲೇಂಟ್ ಮಾಡ್ತಾನ, ನೀ ಅಡ್ಗೆ ಚಲೋ ಮಾಡಂಗಿಲ್ಲ, ಇಷ್ಟು ಅಡ್ಗೆ ಚಲೋ ಮಾಡಿದ್ರು ಅಡ್ಗೆ ಚಲೋ ಮಾಡಂಗಿಲ್ಲ ನೀನು, ನೀ ಅಡ್ಗೆ ಚಲೋನೇ ಮಾಡಂಗಿಲ್ಲ ನೋಡ, ಅದು ಹಂಗಾಗೈತಿ ಇದು ಹಿಂಗಾಗೈತಿ. ಒಂದು ದಿನಾನು ನಮ್ಮ ಮನೆಯವ್ರಿಗೆ ಯಾವಾಗ ಅಪರೂಪಕ್ಕೆ ಅವ್ರು ಹೇಳೋದು ಏ ಚಲೋ ಆಗೈತೆ ಅಂತ. ನಾ ಅದಕ್ಕೆ ಹೇಳ್ಬಿಟ್ಟು ಇವತ್ತು ಮೂರು ಹೊತ್ತು ನೀ ಹೊರಗಿನ ತೊಗೊಂಬಂದು ತಿನ್ನು, ನಾಲ್ಕು ಮಂದಿ ಕರ್ಕೊಂಬಾ, ನಾ ಮಾಡಿದ ಅಡಿಗೆ ಚಲೋ ಆಗಿಲ್ಲ ಅಂತಂದ್ರೆ ಅವ್ರು ನಿನಗಾರ ಹೇಳಿ ನನಗಾರ ಹೇಳಿ ಅಂತೇಳಿ. ಮತ್ತೆ ಏನು ಮಾಡೋದು, ತಲೆ ಕೆಟ್ಟುಬಿಟ್ಟದ ನಂದು. ಎಷ್ಟೊಂದು ಸಹಿಸ್ಕೋಬೇಕು? ಈ ನಮ್ಮನೆ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಹೇಳ್ರಿ? ನೀವಾರೇ ಹೇಳ್ತೀರಿ ಅಡ್ಗೆ ಚಲೋ ಮಾಡ್ತೀರಿ ನೀವು, ಮಸ್ತ್ ಮಾಡ್ತೀರಿ, ನಮ್ಗೆ ಅಡ್ಗೆ ಮಾಡಕ್ಕೆ ಬರಂಗಿಲ್ಲ ಅಂತೇಳಿ. ಹಂಗೂ ಅಂತೀರಿ, ತಿನ್ನೋರಿಗೆ ಗೊತ್ತಲ್ಲ ಅಂತೇಳಿ. ನಾವು ನೋಡ್ತೇವೆ ಅಷ್ಟ, ತಿಂದು ರುಚಿ ಮಾಡ ಟೇಸ್ಟ್ ನೋಡಂಗಿಲ್ಲ, ನಮ್ಗೆ ಹೆಂಗೆ ಗೊತ್ತಾಗಬೇಕು ಅನ್ನ ಕರೆಕ್ಟಾಗಿ ಹೇಳಿರ್ತಾನೆ ಅಂತ ಅಂದರೂ ಅನ್ಬೋದು ಬಿಡ್ರಿ ನೀವು. ಆ ಥರ ಥಿಂಕ್ ಮಾಡಿದ್ರು ಮಾಡ್ಬೋದು, ಇಲ್ಲ ಅಂತಲ್ಲ. ಸದ್ಯಕ್ಕೀಗ ಬುರ್ಜಿ ಮಾಡ್ಕೊಂಡು ತಿಂದ ಸಂಜೆ ಮಠ ಆಕೈತಿ. ನಾನು ಸುಮ್ಮನೆ ಇಷ್ಟೊತ್ತನ ಟೈಮ್ ವೇಸ್ಟ್ ಮಾಡೀನಿ. ಅಬ್ಬೋ ಬುರ್ಜಿ ಅಂದ್ರೆ ಉಳ್ಳಾಗಡ್ಡಿ ಜಾಸ್ತಿ ಬೇಕಲ್ಲ, ನಂಗೆ ಎರಡು ನಾಲ್ಕು ತತ್ತಿದ ಅದಕ್ಕೆ ಉಳ್ಳಾಗಡ್ಡಿ ದೊಡ್ಡ ದೊಡ್ಡ ಹೆಚ್ಚಾಕತ್ತೀನಿ ನಾನು. ಟೊಮೆಟೊ ನಾನು ಎಲ್ಲ ಸ್ಕಿಪ್ ಮಾಡ್ತೀನಿ. ಮೆಣಸಿನ್ಕಾಯಿ ಅವ್ರು ಖಾರನೂ ತಿನ್ನಂಗಿಲ್ಲ ನಮ್ಮ ಮನೆಯವ್ರು. ಹಿಂಗಾದ್ರೆ ಏನು ಮಾಡಲಿ, ನನಗಾರ ಹೆವಿ ಖಾರ ಬೇಕು, ಭಾಳ ಅಂದ್ರೆ ಭಾಳ ಖಾರ ಬೇಕು. ನಮ್ಮ ಮನೆಯವ್ರಿಗೆ ಖಾರನ ಬೇಡ. ಇದಕ್ಕೆ ನೀವು ಒಂದು ಸೊಲ್ಯೂಷನ್ ಕೊಟ್ಬಿಡ್ರಲ್ಲ, ಏನು ಹೇಳ್ತೀರ ಅದನ್ನ ಕೇಳ್ತೀನಿ ನಾನು. ಇನ್ನು ಹೊಲ್ದಾಗ ನಮ್ಮ ಭರ್ಜರಿ ಕೆಲಸ ಶುರು ಆಕ್ಕವು.
ಹ್ಮ್ ಹಿಡ್ಕೊ ಒಂದ್ ಅರ್ಧ.
ಅನ್ನಾಗಿಲ್ಲ, ಇದಕ್ಕೆ ತಿಂತೀವಿ ನಮ್ಮ ಮನೆಯವ್ರು.
ಹಾಂ,
ಯಪ್ಪ ಏನು ಸ್ಮೆಲ್ ಹೊಡ್ಯಾಕತ್ತೀನಿ ನೋಡಲ್ಲ, ಹಿಂದಕ್ಕೆ ಸರಿ ಒಂದಿಟ, ಹಿಂದಕ್ಕೆ ಸರಿ, ಕ್ಯಾಮ್ರಾದಾಗ ಕಾಣ್ಸಂಗೆ ಹಾಕ ನೋಡ್ರಿ. ಅಲ್ಲಿ ಪೈಪ್ ಸುತ್ತಾಕೋಗಿದ್ದಿಲ್ಲ, ಅದಕ್ಕೆ ಹೇಳಿ ನಂದು ಹಂಗೆ ಆಗ್ಯದ ಅಂತೇಳಿ ಕೆಳಗೆಲ್ಲ ಆಗೈತೆ. ಅದಕ್ಕೆ ಕ್ಯಾಮ್ ಮತ್ತು ಕ್ಯಾಮ್ರಾ ಇದು ಮ್ಯಾಕ್ ಇದನ್ನು ಮಾಡಿ ನಾನು
ತತ್ತಿ ತುಡು ಮಾಡೀನ್ರಿ ಒಂದು.
ಸಿಕ್ತು. ನಾ ಇದು ಮೊನ್ನೆ ಒಬ್ರು ಕಮೆಂಟ್ ಹಾಕಿದ್ರ, ನಮ್ಗೆ ಕೋಳಿ ಬೇಕಾಗ್ಯಾವ ಅಂತೇಳಿ. ಕೋಳಿ ಕೊಡಂಗಿಲ್ಲಪ್ಪ ನಾನು, ನಮ್ಗೆ ತತ್ತಿಲ್ಲ ನೋಡ್ರಿ ತಿನ್ನಾಕ. ಕೋಳಿ ಅವಾಗ ಕೊಟ್ಟು ತಪ್ಪು ಮಾಡೀನಂತ ಈಗ ಅನ್ಸಾಕತ್ತೆ. ಅಂದ್ರೆ ಅವು ಏನು ಮಾಡ್ತಾವಂದ್ರೆ ಹಿಂಗೆ ಭೂಮಿ ಕಾಳು ಹಾಕ್ತೇವಲ್ಲ, ಅರ್ಧ ಹೊಲ ಅಳಗಾಲ ಬಡಿತಾವ, ಹೆಂಗೆ ಹೆಂಗೆ ಹುಡ್ತಾವ ಹಂಗೆ. ಇಷ್ಟು ಕೆಬು ಅದು ಕೆಬುರ್ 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 ಹಾಳಾಗ ಹಾಕಿಡ್ಬೇಕು, ಕೆಬುರ್ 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 ಇರ್ತಾವ. ನಮ್ಮ ಮನೆಯವ್ರು ಹೆಂಗೆ ಮಾಡಾಕ್ತಾರೆ ತೋರಿಸ್ತೀನಿ.
ಏನು ಮಾಡಾಕತ್ತೀಪ?
ನಿಂತ ಒಂದು ಸಂತಿ ತೆಗಿಯಾಕ್ತನಪ್ಪ.
ರುಕ್ಮಿಣಿ ತೆಗ್ದಿಲ್ಲನ?
ಆಕೆ ಯಾಕೆ ತಗೋತಾರಪ್ಪ?
ನಮ್ಮ ಕೆಲಸ ನಾವು ಮಾಡ್ಕೋಬೇಕಪ್ಪ. ಮೆಣಸಿನ್ಕಾಯಿ ಉದ್ಕ ಕಟ್ ಹಾಕಿ ಕಟ್ ಉದ್ಕ ಕಟ್ ಮಾಡಿ ಹಾಕ್ತೇನೆ ನೋಡು.
ಬೇಕಾದಂಗೆ ಹಾಕು, ಬೇಕಾದ್ರೆ ತಿಂತಾನೆ, ಬ್ಯಾಡ ತೆಗೆದು ಹೋಗ್ತೈತೆ ಅಷ್ಟೇ.
ಸೌತೆಕಾಯಿ ಕಡಿ ಇಲ್ಲ, ಮಸ್ತ್ ಸೌತೆಕಾಯಿ ಕಡಿ ಅಂತೇನೆ ನೋಡಿ, ಸೌತೆಕಾಯಿ ಕಡಿಯಾಕ ತೆಗೆದಿಡು. ನೀ ತಿನ್ನಂಗಿಲ್ಲಲ್ಲ ಅದಕ್ಕೆ. ನಾ ಶುಂಠಿನ ಹೇಳಿಲ್ಲ, ಶುಂಠಿನ ಖಾಲಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿ ಆಗೈತಿ. ತೊಳ್ಕೊಂಡು ತಿನ್ಬೇಕಾ. ಎಣ್ಣೆ ಪಣ್ಣಿ ಹೊಡೆದಿರ್ತಾರೆ ಮೊದಲ ಎಲ್ಲದಕ್ಕೂ ಹುಳ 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 ಈಗಂತರು. ಬರೀ ಬಜ್ಜಿ ಮಾಡೋಣ ಅಂತ ನಾನು ಏನು ಮಾಡ್ತೇನೆ ಅಂದ್ರೆ ಫಸ್ಟ್ ಮೆಣಸಿನ್ಕಾಯಿ ಹಾಕ್ತೇನೆ, ಯಾಕಂದ್ರೆ ನಮ್ಮ ಮನೆಯವ್ರು ಖಾರ ಇಷ್ಟಪಡಂಗಿಲ್ಲ. ಅವು ಎಣ್ಣೆ ಬಿಟ್ಟು ಅಂದ್ರೆ ಸಾಕು. ಮತ್ತೆ ಉದ್ದಕ್ಕನ ಕಟ್ ಮಾಡೇನ, ಯಾಕಂದ್ರೆ ಅವ್ರಿಗೆ ತಗೋದು ಯಾಕ ಗಾ ಅಂದ್ರ ಮುಸ್ರಿಗೆ ಹಾಕಕ್ ಗಾಂವ್ ಆಗ್ಬೇಕಲ್ಲ ತಗೋದ, ಅದಕ್ಕೋಸ್ಕರ. ನೋಡ್ರಿ ಉಳ್ಳಾಗಡ್ಡಿ ಇದು ಗ್ಯಾಸ್ ಈ ಗ್ಯಾಸ್ ಕ್ಲೀನ ಇರ್ತೈತಲ್ಲ, ಹಂಗಾಗಿ ನಾ ಹಾಕಿದ್ರೆ ಏನು ಆಗಂಗಿಲ್ಲ. ಈಗ ಪೂರ್ತಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು ಇದನ್ನ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಐತೇನಿಲ್ಲ ಡೌಟು, ಇದ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕು, ರುಚಿ ಆಕೈತಿ. ನಾನು ಗರಂ ಮಸಾಲ ಹಾಕ್ತೇನೆ. ಈಗ ಇದು ಲಗೋಟ ಫ್ರೈ ಆಗ್ಬೇಕಂದ್ರೆ ಏನು ಮಾಡ್ಬೇಕಂದ್ರ ಕಾಣಿಸ್ತೈತಿ ನಿಮ್ಗೆ ಸತ್ಯ ಐದಾಗ ನೋಡ್ರಿ. ಯಾಕೆ ಒಳಗಾಗತ್ತೈತಿ?
ಹಾಂ.
ರುಚಿಗೆ ತಕ್ಕಷ್ಟ ಉಪ್ಪು. ಯಾವ ಕಾಳು ಹಾಕಾಕತ್ತೈತಿ ತತ್ತಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗ ಅನಿಸ್ತಂತ ಹೇಳ್ರಿ. ಭರ್ಜರಿ ಕೆಲ್ಸ ಐತಿ ಹೊಲದಾಗ. ಸಂಜೆಗೆ ನಮ್ಮ ಮನೆಯವ್ರ ಪಾರ್ಸೆಲ್ ತರ್ತಾರು ನನಗೋಸ್ಕರ. ತರ್ತಿಲ್ಲ ವೆಂಕಟೇಶ? ನಮ್ ಎಂತ ದಡ್ಡಿ ನೋಡ್ರಿ, ಮೆಣಸಿನ್ಕಾಯಿ ಹಾಕಿ ಮತ್ತು ಖಾರ ಹಾಕಾಕ ಒಂದ್ ಸ್ವಲ್ಪ ಇರ್ಲಿ, ಮಸಾಲೆ ಹಾಕೋಕ್ ಖಾರ ಹಾಕಿನಿ. ಹಿಂಗ ಆಕೇತ್ರಿ, ಹಿಂಗ ಆಕೇತಿ, ಆಗಂಗಿಲ್ಲ ಅಂತೆಲ್ಲ ಆಕೇತಿ. ಅರ್ಶಿನ ಪೌಡರ್, ಹೋಮ್ ಮೇಡ್ ಅರ್ಶಿನ ಪೌಡರ್.
ಇದು ಗರಂ ಮಸಾಲ, ಹೋಮ್ ಮೇಡ್ ಗರಂ ಮಸಾಲ. ಉಪ್ಪು ಹಾಕಿನೆಲ್ಲ ಮರ್ತು ಬಿಡ್ತೇನೆ ನಾನು ಮೊದ್ಲ ಮರುಗೇಡಿ. ಇದೇನು ಮಾಡ್ಬೇಕಂದ್ರ ತತ್ತಿ ನಾನೀಗ ಐದು ತತ್ತಿನೂ ಹಾಕೊಂಡೇನಿ. ಐದು ತತ್ತಿ ಹಾಕೊಂಡ ಮಿಕ್ಸ್ ಮಾಡ್ಕೊಳ್ಳೋದು ನೋಡಿ. ಖಾರನೂ ಹಾಕೀನಿ, ಉಪ್ಪುನು ಹಾಕೀನಿ. ನಾನು ಹಿಂಗೆ ಮಾಡ್ತೇನೆ ನೋಡಪ್ಪ, ನೀವು ಹೆಂಗೆ ಮಾಡ್ತೀರಿ ಹೇಳ್ರಿ. ರೊಟ್ಟಿ ಅಂತೂ ಅದಾವ, ಅಡುಗೆ ಏನು ಮಾಡಿಲ್ಲ ಅಂತಂದ್ರೂ ನಮ್ಮ ಮನ್ಯಾಗ ಗೊತ್ತಲ್ರಿ, ರೊಟ್ಟಿ ಅಂತೂ ಇದ್ದ ಇರ್ತಾವ. ಅಷ್ಟು ಇರಲಿ ಅದು. ಏನು ಮಾಡ್ತೇನಂದ್ರೆ ಕೊತ್ತಂಬರಿ ಕಟ್ ಮಾಡ್ಕೋತೇನೆ. ನಮ್ಮ ಬುರ್ಜಿ ರೆಡಿ ಆಗತೈತೆ ನೋಡ್ರಿ. ನಾವು ಊಟ ಮಾಡ್ತೇವೆ. ನಾವು ಊಟ ಮಾಡಿ ಮತ್ತೆ ಹೊಲ್ದಾಗ ಕೆಲಸ ಮಾಡಕ್ ಹೋಗ್ಬೇಕಾ. ನಾನು ಹಿಂಗೆ ಮಾಡ್ತೇನೆ ನೋಡಪ್ಪ, ನೀವು ಹೆಂಗೆ ಮಾಡ್ತೀರಂತ ಹೇಳ್ರಿ. ಮತ್ತೆ ಎಕ್ಸ್ಟ್ರಾ ಏನೇನು ಹಾಕ್ತೀರಂತನೂ ಹೇಳ್ರಿ. ವೆಂಕಟೇಶ ಬಾ.
ಊಟ ಮಾಡಿ ಒಂದು ಅರ್ಧ ತಾಸು ಇಲ್ಲೇ ಉಳ್ಳೆ ಆಡಿ ಮತ್ತೆ ಈ ಕೆಲಸ ಮಾಡಕ್ಕಂತ ಹೊಂಟಿ ನೋಡ್ರಿ. ನಮ್ಮ ಯಜಮಾನ್ರು ನೀರು ಕುಡಿಯಕ ಒಬ್ರಂತ್ರು ಮಾಡೋ ಕೆಲಸ ಅಲ್ಲ. ಬಾಳೆಗನ ಬಾಳೆಹಣ್ಣು ಆಗ್ಯಾವ ಬರ್ರಿ ಇಲ್ಲಿ, ಅವಲಕ್ಕಿ ಬಾಳೆ. ಪಪ್ಪಿ ಇಲ್ಯಾಕ್ಲೆ? ಹಾಂ ಇಲ್ಯಾಕ ಪಪ್ಪಿ? ಎಷ್ಟು ಸೊರ್ಗೈತೆ ನೋಡ್ರಿ ಮನ್ಯಾಗ. ಇವತ್ತು ಯಾಕೋ ಇವತ್ತು ಇಲ್ಲಿ ಮಕ್ಕೊಳ್ಳೋದಕ್ಕೆ ಮಕ್ಕೊಂಡಿನ. ಸಂಜೆನಾಗ ಊಟಕ್ಕೆ ಬರೋದು, ಊಟ ಮಾಡೋದು, ಹೋಗೋದು, ಇಷ್ಟ ಅದ್ರ ಕೆಲಸ. ಇಲ್ಲೇ ಮಕ್ಕೋ ಅಂತ ಹೇಳೇನಿ, ಅದಕ್ಕೆ ಇಲ್ಲಿ ಮಕ್ಕೊಂಡೈತಿದ ಪಪ್ಪಿ ನೋಡಿ. ಇವತ್ತು ಇಲ್ಲೇ ಮಕ್ಕೋಣ ಅಂತಲೇನ ಎಲ್ಲೇ ಹೋಗಿ ಅಡ್ಡಾಡ್ ಬಂದಂಗೆ ಐತದ. ನಮ್ಮ ಅವಾಗ ಕೋಳಿ ಮರಿ ತೆಗ್ಸಿದ್ನಿ ಅಲ್ರಿ, ಅದ್ರೊಳಗೆ ಆರು ಪಿಳ್ಳಿ ಹೋದು ನೋಡ್ರಿ. ಮುಂಗ್ಲಿ ಹೊಲಸೊಳೆ ಮಗಂತ, ಸಾರಿ, ನಮ್ಮ ಕಡೆ ಹಂಗ ಮಾತಾಡ್ತೇವೆ ನಾವು ಕಾಮನ್ ಆಗಿ. ಮುಂಗ್ಲಿ ಬಂದು ಎಲ್ಲ ಹಿಡ್ಕೊಂಡು ಹಿಡ್ಕೊಂಡು ಹೋಗಿ ಖಾಲಿನೂ ಮಾಡ್ತ್ರಿ.
ನೋಡಿ, ಇಲ್ಲಿ ಕಾಳು ಹೋದ್ರೆ ಅಲ್ಲಿ ಹೋದ್ರೆ.
ಇವಷ್ಟ ಕೋಳಿ ಎಲ್ಲೈತದ ಹುಂಜ? ಆ ಆ ಆ ಆ
ಎಲ್ಲಾರು ತಪ್ಲ ಕುಡ್ಕೋತ ನಿಂತಿರ್ತದೆ.
ನೋಡಿ.
ಏ ಅವನು ಇದನ್ನ ಮಾಡ್ಬಿಡು ವೆಂಕಟೇಶ. ಇವಕ್ಕೂ ಇವು ನಮ್ಮ ಕೋಳಿಗೇನು ಹುಚ್ಚಿಡ್ದಾವ ಏನು ಮಾಡ್ಯಾವ ಏನು ಅಂತ ರೋಗ ಗೊತ್ತನೇ ಇಲ್ಲಪ್ಪ. ಇವು ಇವ್ಕುರ್ ಕುಡಿನೂ ಎಲ್ಲ ಇಷ್ಟು ಎರಡು ಏನೋ ಹಿಡ್ಕೊಂಡು ಹೋದು ದ ಏನಾಗೈತೆ ಅಂತಲೂ ಗೊತ್ತಿಲ್ಲ.
ಈಗ ಅದು ಇದು ಅದ್ರ ಜೋಡಿ ಇವು.
ಏನೋ ರೋಗ ಅಂತ ಅನಿಸ್ತೈತೆ ವೆಂಕಟೇಶ ಅದು. ಓಕೆ ಹುಚ್ಚ ಹಿಡ್ದಿರ್ಬೋದನ, ಒಂಥರ ರೋಗ ನೋಡೋದು.
ಒಂದೆಲ್ಲಿ ಹೋಗೈತೆ ಯಾರಿಗೂ ಗೊತ್ತು.
ಈಗ ಇವೆಲ್ಲ ಸುದ್ದದಾವನ
ಹ್ಞೂ, ಎರಡು ಅದ್ರಾಗಿಲ್ಲ.
ಇವೆಲ್ಲೋಗ್ಯ ಪಿಳ್ಗಳ ಅದಾವನ?
ಯಾವ ಕೇಳಿ
ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೊಂದು ಅದಾವ. ಇವಷ್ಟ ಹನ್ನೊಂದು ಉಳಿದು ನೋಡ್ರಿ. ಅವಿನ್ ದೊಡ್ಡ ಆಗಿ ತತ್ತಿ ಯಾವಾಗ ಹಾಕ್ತಾವೋ ಏನು.
ಎತ್ತದವಲ್ಲ ಹನ್ನೊಂದು ಎಲ್ಲ.
ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೊಂದು ಅದಾವ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು. ಅವು ಹನ್ನೊಂದು, ಅವು ಹನ್ನೊಂದು.
ಹ್ಞೂ
ನೋಡ್ತಾ ಅಲ್ಲಿ ಐತಿ ನೋಡ್ದ.
ಎಲ್ಲೈತಿ? ಹ್ಞೂ ಇದು ಇದೊಂದು ಹುಂಜ, ಅದೊಂದು ಪಡ್ಡಿ.
ಹುಂಜಿ ವಾರದಾಗ ತೀರ ಇದಾತದ ಮೊದಲ ಬೇಸಿತ್ತು.
ಮತ್ತು ಕಾಳ ತಿನ್ನಂಗಿಲ್ಲಲ್ಲ, ಬರೀ ರೌದಿನ ಕಡಿದ್ರಿ ಅದ. ರೌದಿನ ಕ ಕುಕ್ಕೋದು. ಯಾಕೋ ಈಗ ಬಂದು ಕಾಳು ತಿನ್ನಾಕತೈತಿ ನೋಡಿ, ಹೆಂಗಾಗೈತೆ ನೋಡ್ರಿ. ಹೊಟ್ಟೆ ತುಂಬ ಕೂಳು ತಿಂದ್ರೂ ಇದು ಹುಳ ಪಳ ಹಾಕೊಂಡು ಹ್ಞೂ ಕೂಗಂಗೇನೆ ಇಲ್ಲ.
ಈಗ ಬೇಕಾದ ಮೆಟ್ಟ
ಈ ಕೂಗಬೇಕಿತ್ತು, ಮೆಟ್ಟಬೇಕಿತ್ತು, ಎಲ್ಲ ಮಾಡ್ಬೇಕಿತ್ತು.
ಮೆಟ್ಟಾಡ್ಬೇಕು ಈಗ ಅದು.
ಅದು ಏನು ಮೆಟ್ಟಾಡೋದಿಲ್ಲ, ಕೂಗೋದಿಲ್ಲ. ಗೌರಿ what happen?
ಬಾ ಎರಡು ಬಾ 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 ನೋಡ.
ಏನಾಗೈತೆ ಗೌರಿ ನಿನಗೆ? ಗೌರಿ
ಕಾಳು ಇಲ್ಲಿ ಆಟ ಆಡ್ತೈತೆ ಅದು.
ನೋಡೋದು ಏನಾಗ್ಯಾವ, ಏನು ಹುಚ್ಚಿಡ್ದಾವ ಅನ್ಬೇಕ ಇವಕ್ಕ.
ಅದ್ರ ಜೋಡಿ ಇನ್ನೊಂದಿತ್ತು ಹಂಗ ಮಾಡೋದು ಅದು ಹೋಗೈತೆ ಅದು ಏನೋ ಹಿಡ್ಕೊಂಡು ಹೋಗೋದು.
ಎರಡು ಹಿಡಿದು ಅಲ್ಲಿ ಯಾರು ಹಿಡ್ಕೊಂಡು ಅದು ನಾಯಿ ಹಿಡ್ಕೊಂಡು ಹೋಗ್ಯಾವ. ಅಲ್ಲೊಂದಿಟ್ಟು ರೆಕ್ ಬಿದ್ದಾವ, ಅಲ್ಲೊಂದಿಟ್ಟು ರೆಕ್ ಬಿದ್ದಾವ.
ಇದನ್ನೊಂದು ಹಿಡ್ಕೊಂಡ್ರೆ ಹೋಗೋಲ್ಲ ಸರ್.
ಏಯ್ ಸುಮ್ ಬಡ ಬಡ ಕೋದ ಪಪ್ಪಿಗೆ ಹಾಕಿಬಿಡಂತವಪ್ಪ.
ತಿಂತಾರಲ್ಲ ಆ ಕಡೆ ಎಲ್ಲ.
ಬೇಡ, ಅವ್ರು ಹಿಂಗ ಓಡಾಡ್ಯಾರ ಮತ್ತೆ. ತಮಾಷೆ ಎಲ್ಲ ಸೀರಿಯಸ್. ಪಪ್ಪಿಗೆ ಹಾಕ್ಬಿಡ್ನು, ಸುಮ್ಮನೆ ತಿಂದ್ಬಿಡ್ತೈತೆ. ಒಂದಿನ ಒಂದು ಒಂದಿನ ಒಂದಕ್ಕೆ ಕೋದ್ ಹಾಕ್ಬಿಡೋಣ. ಮತ್ತು ಅವು ಇಷ್ಟು ರೋಗ ಬಂದು ಅಂದ್ರೆ ನೋಡಿ ಎಷ್ಟು ಎಷ್ಟು ಕೋಳ ಹಂಗೆ ಎಷ್ಟು ಕಮ್ಮಗಾಯ್ತು ಗೊತ್ತ ನಾವು ಮನಗಂಡ ಇದ್ದು ಪಡ್ಡೆಗಳು.
ಅವು ನೋಡ್ಲ ಯಾರು ಹೆಂಗ ಅದಾವ.
ಹ್ಞೂ ಬ್ಲಾಕಿಗೆ ಏ ಬ್ಲಾಕಿಗೆ ಪಪ್ಪಿಗೆ ಹಾಕ್ಬಿಡೋಣ ಸುಮ್ಮನೆ.
ಇನ್ನ ಹುಂಜಿರುವಲ್ಲಕ್ಕೆ
ಬೇಡಪ್ಪ ಹುಂಜನ್ ಬೇಡ, ಅದು ಒಂದಕ್ಕೆ ರೋಗ ರೋಗ ಒಂದಕ್ಕೆ ತೊಗೊಂಬಿಡ್ತದ ಅದು. ನೆಲ್ಲಿಕಾಯಿ ಇಷ್ಟೇ ನೋಡ್ರಿ, ಮೇಗು ನೆಲ್ಲಿಕಾಯಿ ನೋಡಕ ಇದೊಂದು ನೆಲ್ಲಿಕಾಯಿ ನೋಡ್ರಿ ಇವನು. ವಾವ್, ಹಾ ಹಾ
ಎರಡು ಕೂಡ ಹೋದ
ಯಾಕೋ ಪ್ರತಿಭಾ ಫೋನ್ ಹಚ್ಚಿಲ್ಲ ಇವತ್ತು
ಹೋದ ಹಂಗ ಒಂದಿಷ್ಟು ಖಾರ ಹಾಕಿ ಹೌದಿಲ್ಲ, ಹಸಿ ತಿನ್ನೋದಿಲ್ಲ ಅವು ತಿಂತಾವ ತಿಂತಾವ ತಿಂತತಿ ಅಲ್ಲಿ ತಂದು ತಿನ್ನೋದಿಲ್ಲ ಕಾಲದು.
ನೋಡ್ರಿ ಅಣ್ಣ. ಹ್ಞೂ ಇದು ಪಪ್ಪಿ ತಿನ್ನೋದಲ್ಲ ಬ್ಲಾಕ್ ಹೌದನ? ಹ್ಞೂ ಅಷ್ಟು ಮಾಡೋಣ ತಗೋ. ನೋಡದ ನೋಡದನ್
ಸಂಜೆ ಮುಂದೆ ಅವ್ರನ್ನ ಕರೆಸ್ತೀನಿ, ಅವ್ರು ತಿತ್ತನಂದ್ರೆ ತಿನ್ಲಿ.
ಹುಸ್ಸೊಳೆ ಮಗಂದು ಹೋದೊಂದು
ಅದಕ್ಕೇನು ಹಂಗೆ ತಲೆ ಬ್ರ ಇದಾಗಿರ್ತೈತೆ ಅವಕ್ಕೆ, ಅದಕ್ಕೇನು ತಿನ್ನಾಕ.
ಬೇಡಪ್ಪ ಅವ್ರಿಗೆ ಹುಡುಗರಿಗೆ.
ವಾ ಬಾಂಗ್ಡ ಶಾಣ ಬಾಂಡ ಒಂದು ಬಿಟ್ಟು ಬಾಂಡ ಅದಾವು.
ಬಾ ಬಾ.
ದಗದ ಭಾಳ ಐತಿ.
ಬಡ ಬಡ ಎರಡೂ ಹೋದ.
ವಾವ್ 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 ವಾವ್, ನೆಲ್ಲಿಕಾಯಿ.
ಹೋದ ಒಂದ್ ದಿವಸ ಖಾರ ಉಪ್ಪು ಹಾಕಿ ಕಲ್ಸ್ಯಾಗ ಹಾಕಿ ಬಿಡ್ದ ಹಂಗ.
ಹ್ಞೂ, ತಿಂತ ಬ್ಲಾಕಿ ತಿಂತ ನೋಡ್ದೆ. ಮತ್ತು ಇದು ಇನ್ನೊಂದಿಷ್ಟು ದಿನ ಬಿಟ್ಟಿವಿ ಅಂದ್ರೆ ಅವು ಮೇಲಿಲ್ಲ ಅಂದ್ರೆ ಇನ್ನೂ ಎಲಬಾಕವು ಏನು.
ಲಾಕಿ ತಗೋ ಇದನ್ನ ಅಂದ್ರ ಸಾಕ.
ಹ್ಞೂ, ಬೇಡ ಅದ ರೂಢಿ.
ದೂರ್ಯಾಡ್ಕೊಂತ.
ಮತ್ತು ಆ ಪಪ್ಪ ಇದು ಪಪ್ಪಳ ಅಲ್ಲಿ ಮಲ್ಲಿಗೆ ಹೂವು ನೋಡ್ರಿ, ಎಲ್ಲಿ ಎಳ್ಳ್ಯಾವ ತೋರಿಸ್ತೀನಿ ಇಲ್ಲಿ ಮಲ್ಲಿಗೆ ಹೂವು.
ಬರ್ರಿ ಬರ್ರಿ. ಈ ಕೋಳಿ ಮುಸುರು ಜಡ ಆಗೈತಿ ಮುಸುರು.
ಇದು ಅಲ್ಲಿ ಕಾಣಿಸಂಗಿಲ್ಲ ನಿಮಗೆ.
ಅಲ್ಲಿ ತಗೊಳಕೈತಿ.
ಹಾಂ, ಅಲ್ಲಿಗೆ ಏನು ಅದೇ ಪ್ಯಾರ್ಲ್ಕ ಹರ್ಕೊ.
ಅದು ನಿಕಟ್ ಬಂದ್ ಹರ್ಕೊಂಡ್ ಬಾಯಿನ.
ಹ್ಞೂ ನೋಡಿ, ನಮ್ದು ಇವತ್ತಿನ ಲಾಗ ಹಿಂಗಿತ್ತು ನೋಡ್ರಿ. ಏನು ಮಾಡೋದ್ರಿ, ಮೈ ಮ್ಯಾಗ ಅರಿವು ಹರಿದಾವು ನನಗೆ ನನ್ನ ಗಂಡಗ. ಒಮ್ಮೆ ಕಬ್ಬನ್ ಬಿಲ್ ಕಬ್ಬಿನ ಬಿಲ್ ಬಂದಿಂದ ಶಾಪಿಂಗ್ ಮಾಡೋದೈತಿ ಜೋರು ಜೋರು. ಸೆಲ್ಫಿ ಸ್ಟಿಕ್ ಒಂದು ಅಳಗಲ್ ಬಡದ್ನಿ.
ಬಾ ನಾಳೆಗ್ ಬಂದ, ನಾಳೆಗ್ ಬಂದು ಶಾಪಿಂಗ್ ಮಾಡ್ಕೊಂಡು ಬರ್ತೀವಿ.